ಹೆಸರು ಬದಲಾವಣೆಯಿಂದ ಆಗಲ್ಲ, ಕೆಲಸ ಮಾಡೋದ್ರಿಂದ ಆಗುತ್ತೆ.
ಬಟ್ ರಾಮನಗರ ಇಂಪ್ರೂವ್ ಆಗುತ್ತೆ, ಜನಗಳಿಗೆ ಅನುಕೂಲ ಆಗುತ್ತೆ, ಅದಂತೂ ಗ್ಯಾರಂಟಿ.
ಮೋಸ್ಟ್ಲಿ ಇದೆಲ್ಲ ರಿಯಲ್ ಎಸ್ಟೇಟ್ ಪ್ರೈಸಸ್ ಇನ್ಕ್ರೀಸ್ ಮಾಡೋಕ್ಕಷ್ಟೇ, ಅದು ಬಿಟ್ಟರೆ ಇನ್ನೇನು ಏನು ಅನುಕೂಲ ಏನು ಕಾಣ್ತಾ ಇಲ್ಲ ಇದರಿಂದ.
ನೀವು ಅದೇ ಥರ ಡೆವಲಪ್ ಮಾಡಿದ್ರೆ ಪರವಾಗಿಲ್ಲ, ಡೆವಲಪ್ ಮಾಡದೇ ಇದ್ರೆ
ಹೆಸರು ಬದಲಾವಣೆಯಿಂದ ನನಗೇನೇನು ಚೇಂಜಸ್ ಆಗಲ್ಲ ಅಂತ ಅನ್ಸುತ್ತೆ. ಸುಮ್ಮನೆ ಜನಗಳು ಹಿಂಗೆ ನಮ್ಮ ಥರ ಮಾತಾಡ್ಕೋತಾರೆ.
ರಾಮನಗರ ಅಂತ ಹೆಸರೇ ಚೆನ್ನಾಗಿತ್ತು, ಬ್ಯಾಂಗ್ಳೂರ್ ಸೌತ್ ಅಂತ ಮಾಡಿ ಏನೋ ಲೂಟಿ ಮಾಡ್ಬೋದು ಅಷ್ಟೇ. ಈಗ
ಇದರಿಂದ ಏನೂ ಪ್ರಯೋಜನ ಇಲ್ಲ, ಅವ್ರಿಗೋಸ್ಕರ ಮಾಡ್ಕೊತಾ ಇರೋದು ಇದು. ಪಬ್ಲಿಕ್ಕಿಗೆ ಏನೂ ಲಾಭ ಇಲ್ಲ ಇದರಿಂದ.
ಒಳ್ಳೇದಾಗುತ್ತೆ ಮೇಡಮ್, ರಾಮನಗರ ಡಿಸ್ಟ್ರಿಕ್ಗೆ ಒಳ್ಳೇದಾಗುತ್ತೆ. ಮತ್ತು ಅಲ್ಲಿ ಒಳ್ಳೆಯ ರೈತರೆಲ್ಲ ಇದ್ದಾರೆ, ಸೊ ಇಂಪ್ರೂವ್ಮೆಂಟ್ ಆಗುತ್ತೆ ಬೆಂಗಳೂರಿಗೆ.
ಹೆಸರು ಬದಲಾವಣೆಯಿಂದ ಇಂಪ್ರೂವ್ಮೆಂಟ್?
ಹೆಸರು ಬದಲಾವಣೆಯಿಂದ ಆಗಲ್ಲ, ಕೆಲಸ ಮಾಡೋದ್ರಿಂದ ಆಗುತ್ತೆ.
ಸೊ ಚೇಂಜಸ್ ಬೇಕಿತ್ತ? ಹೆಸರು ಚೇಂಜ್ ಮಾಡೋದು ಎಷ್ಟು ಇಂಪಾರ್ಟೆಂಟ್?
ಹೆಸರು ಚೇಂಜ್ ಬೇಡ ಮೇಡಮ್, ರಾಮನಗರ ಒಳ್ಳೆಯ ಹೆಸರು. ಸೊ ಜನರಿಗೆ ಅದರಿಂದ ತಾನೇ ಗುರ್ತಿಡಿಯೋದು ಅಲ್ಲಿರೋ ಜನರಿಗೆಲ್ಲ. ಸೊ ಅದರಿಂದ.
ಸೊ ಏನೆಲ್ಲ ಸಮಸ್ಯೆಗಳಿದೆ ರಾಮನಗರದಲ್ಲಿ, ಅಥವಾ ಏನಕ್ಕೆ ಈ ಹೆಸರು ಬದಲಾವಣೆಯಿಂದ ಏನು ಡಿಫ್ರೆನ್ಸ್ ಆಗ್ಬೋದು ಅನ್ಸುತ್ತೆ ನಿಮಗೆ?
ಏನು ಗ್ಲೋಬಲಿ ಎಲ್ಲ ಚೆಕ್ ಮಾಡ್ತಾರೆ, ಸೊ ಒಂದು ಹೈಲೈಟ್ ಆಗ್ಬೋದು ಅಂತ ಮಾಡ್ಬೋದೇ ವಿನ, ಬಟ್ ಅಲ್ಲಿರೋ ಜನರಿಗೆ ಅದೇನು ಅನಿಸಲ್ಲ. ಬಟ್ ಮೂಲ ಸೌಕರ್ಯ ಏನಿದೆ ಅದು ಕೊಟ್ಟರೆ ಒಳ್ಳೆ
ರಿಯಲ್ ಎಸ್ಟೇಟ್ ಉತ್ತೇಜಿಸೋದಕ್ಕೆ ಇದು
ಅನ್ಸುತ್ತೆ ಮೇಡಮ್. ಅದೇ ರೈತರಿಗೆ ಒಳ್ಳೇದು ಇದು ಮಾಡಿದ್ರೆ ಒಳ್ಳೇದಾಗುತ್ತೆ. ಸೊ ಅದ್ರ ಪ್ರಕಾರ ಹೋದರೆ ಒಳ್ಳೆಯದು, ಅಲ್ಲಿರೋ ಜನರು ರೈತರಿಗೆ ಒಳ್ಳೇದಾಗಬೇಕು.
ಹೆಸರು ಬದಲಾವಣೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ರಾಮನಗರ ಇಂಪ್ರೂವ್ ಆಗುತ್ತೆ, ಜನಗಳಿಗೆ ಅನುಕೂಲ ಆಗುತ್ತೆ, ಅದಂತೂ ಗ್ಯಾರಂಟಿ. ಈಗ ರಾಜಕೀಯಕ್ಕೋಸ್ಕರನೇ ಇವ್ರು ಮಾಡ್ತಾ ಇರೋದು, ರಾಜಕೀಯದ ಉದ್ದೇಶ ಇಟ್ಕೊಂಡೇ ಮಾಡ್ತಾ ಇರೋದು. ಬಟ್ ಆದ್ರೂ ರಾಮನಗರ ನಮಗೆ ಅಲ್ಲಿ ಜನಗಳಿಗೆ ಅನುಕೂಲ ಆಗುತ್ತೆ, ರೈತರಿಗೆ ಅನುಕೂಲ ಆಗುತ್ತೆ, ಡೆವಲಪ್ಮೆಂಟ್ ಆಗುತ್ತೆ, ಅದರದ್ದೆಲ್ಲ ಅನುಕೂಲ ಇದೆ. ಬಟ್ ರಾಜಕೀಯ ಉದ್ದೇಶ ಇಟ್ಕೊಂಡೇ ಮಾಡ್ತಾ ಇರೋದು. ಈಗ ಕುಮಾರಸ್ವಾಮಿ ಅವರಿಗೆ DK Shivakumar ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಇವ್ರಿಗೆ ಹೊಟ್ಟೆ ಉರಿ, ಅವ್ರು ಇದ್ದಿದ್ರೆ ಅವ್ರು ಮಾಡಿದರೆ ಓಕೆ. ಇದೆಲ್ಲ ರಾಜಕೀಯದ ಕಚ್ಚಾಟಗಳು. ಬಟ್ ಅಲ್ಲಿ ಮಾಡಿದ್ರೆ ಏನು ತೊಂದರೆ ಇಲ್ಲ, ಒಳ್ಳೇದೇ.
ಹೆಸರು ಬದಲಾವಣೆ ಬೇಕು.
ಬೇಕು ಬೇಕು. ಏನು ರಾಮನಗರ ಅಂತ ಇರುತ್ತೆ, ಹೆಸರು ಬದಲಾವಣೆ ಮಾಡೋದು ಬೇಕಾಗಿಲ್ಲ, ರಾಮನಗರ ಅಂತ ಇರಲಿ. ಅದು ಬೆಂಗಳೂರು ಏನು ಹೇಳ್ತಾರೆ ಅದು ದಕ್ಷಿಣ ಅಂತ ಮಾಡಿ ರಾಮನಗರ ಅಂತ ಹೆಸರಿರಲಿ, ಹೆಸರೇನು ಬದಲಾವಣೆ ಮಾಡಬೇಕಿಲ್ಲ. ಅದು ಬೆಂಗಳೂರು ಸೇರಿಸ್ಕೊಂಡು ಬೆಂಗಳೂರು ದಕ್ಷಿಣ ಅಂತ ಮಾಡಲಿ, ಏನು ತೊಂದರೆ ಇಲ್ಲ. ಹೆಸರು ಬದಲಾವಣೆ ಮಾಡಬೇಕು ಅಂತೇನಿಲ್ಲ.
ಮೋಸ್ಟ್ಲಿ ಇದೆಲ್ಲ ರಿಯಲ್ ಎಸ್ಟೇಟ್ ಪ್ರೈಸಸ್ ಇನ್ಕ್ರೀಸ್ ಮಾಡೋಕ್ಕಷ್ಟೇ, ಅದು ಬಿಟ್ಟರೆ ಇನ್ನೇನು ಏನು ಅನುಕೂಲ ಏನು ಕಾಣ್ತಾ ಇಲ್ಲ ಇದರಿಂದ ಅಷ್ಟೇ. ಜಸ್ಟ್ ನೇಮ್ ಚೇಂಜ್ ಮಾಡೋದ್ರಿಂದ ಏನು ಬದಲಾವಣೆ ಆಗಲ್ಲ, ಬಟ್ ಲ್ಯಾಂಡ್ ವ್ಯಾಲ್ಯೂಸ್ ಎಲ್ಲ ಅಪ್ರಿಷಿಯೇಟ್ ಆಗುತ್ತೆ ವಿತ್ that tag. So ಅಲ್ಲಿರೋರ್ದು ಯಾರ್ಯಾರ್ದು ಆಸ್ತಿಗಳಿದಾವಲ್ಲ ಅವ್ರವ್ರದ್ದು ಬೆಲೆ ಹೆಚ್ಚಾಗುತ್ತೆ, ಅವ್ರು ರಿಚ್ ಆಗ್ತಾರೆ ಅಷ್ಟೇ, ಇನ್ನೇನಿಲ್ಲ. ಅದರಿಂದ ಬೇರೆ
ಹಾಗಿದ್ರೆ ಹೆಸರು ಇಡೋದ್ರಿಂದ ಡೆವಲಪ್ಮೆಂಟ್ ಆಗೋದಾಗಿದ್ರೆ ಎಷ್ಟೊಂದ್ ಕಡೆ ಈಗ
ಹೌದು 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 ಹಾಂ ಹಾಂ ಹೌದು.
ಆ ಪಾಯಿಂಟ್ ಆಫ್ ವ್ಯೂ ಬಗ್ಗೆ ಏನು?
ಈಗ ಸಪೋಸ್ ನೀವು ತೊಗೊಳ್ಳಿ ತುಮಕೂರು ಅಥವಾ ಶಿರಾ, ಈ ಹೈವೇ ಬಿಟ್ಟು ಯಾವುದೋ ಬೇರೆ ಕಡೆ ಎಲ್ಲ ಇದಾವಲ್ಲ ಜಾಗಗಳು, ಹೆಸರು ಚೇಂಜ್ ಮಾಡಿದ ತಕ್ಷಣ ಅದೆಲ್ಲ ಇದಾಗ್ಬೋದಾಗಿತ್ತಲ್ವ? ಅದು ಆ ಥರ ಆಗಲ್ಲ. ಅದಕ್ಕೆ ಪ್ಲ್ಯಾನಿಂಗು ಅಥವಾ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅದೆಲ್ಲ ಪ್ಲ್ಯಾನ್ ಮಾಡಿ ಇದು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆವಾಗ ಎಲ್ಲರಿಗೂ ಬೆನಿಫಿಟ್ ಆಗುತ್ತೆ. ಇದು ಪರ್ಟಿಕ್ಯುಲರ್ ಏನೋ ಲ್ಯಾಂಡ್ ಓನರ್ಸಿಗೆ ಮಾತ್ರ ಬೆನಿಫಿಟ್ ಆಗೋದಕ್ಕೋಸ್ಕರ ಈ ರೀನೇಮ್ ಮಾಡಿರೋದು ಅಷ್ಟೇ, ಇನ್ನೇನು.
ಫಸ್ಟ್ ಆಫ್ ಆಲ್ ರಾಮನಗರ ಅಂತ ಎಲ್ಲಿತ್ತು? ರಾಮನಗರ ಅಂತ ಇರಲಿಲ್ಲ ಮುಂಚೆ, ಅದು ಬೆಂಗಳೂರಲ್ಲೇ ಇದ್ದಿತ್ತಾನೆ, ಬೆಂಗಳೂರಲ್ಲೇ ಇತ್ತು. ಅದನ್ನು ರಾಮನಗರ ಮಾಡಿದವ್ರು ಯಾರು? ರಾಜಕೀಯದವರು. ತಿರ್ಗಾ ರಾಮನಗರದಿಂದ ಬೆಂಗಳೂರು ಮಾಡ್ತಾರೋ ಅವರು ರಾಜಕೀಯದವರು. ಸೊ ಯಾರು ಹೆಸರಿಟ್ಟಿದ್ದಾರೆ ಅವ್ರನ್ನ ಕೇಳಬೇಕು ಏನಕ್ಕೆ ಹೆಸರಿಟ್ರು ಅಂತ. ಅವ್ರು ಹೇಳ್ದಂಗೆ ರಿಯಲ್ ಎಸ್ಟೇಟ್ ಅಪ್ರಿಸಿಯೇಷನ್ ಬಿಟ್ಟು ಇನ್ನೇನು ಚೇಂಜಸ್ ಏನಂತದ್ದು ಕಾಣಲ್ಲ. ನೀವು ಅದೇ ಥರ ಡೆವಲಪ್ ಮಾಡಿದ್ರೆ ಪರವಾಗಿಲ್ಲ, ಡೆವಲಪ್ ಮಾಡದೇ ಇದ್ರೆ
ಬೇಕಿಲ್ಲ ಅಂತ ಅನ್ಸುತ್ತೆ. ಈ ರಾಮನಗರ ಅದ್ರಲ್ಲಿ ಬೇರೆ ರಾಮ ಅಂತ ಬೇರೆ ಹೆಸರಿದೆ, ಚೇಂಜ್ ಮಾಡೋ ಉದ್ದೇಶ ಅಲ್ಲಿ ರೀಸನೇ ನನಗೆ ಅರ್ಥ ಆಗ್ತಿಲ್ಲ, ಸುಮ್ಮನೆ ಮಾಡಿದ್ದಾರೆ. ಬೆಂಗಳೂರು ಸೌತ್ ಅಂದರೆ ಬೇರೆ ಸಿಟೀಸು ಎಲ್ಲ ಬರುತ್ತೆ, ಇದು ಗಿರಿನಗರ್ ಬರುತ್ತೆ, ತುಂಬ ಜನ ಎಲ್ಲನೂ ಬರುತ್ತೆ. ಸೌತ್ ಅಂತ ಇಡೋದು ಅವಶ್ಯಕ.
ಆಲ್ರೆಡಿ ಈಗ extend ಆಗ್ತಾ ಇದೆ.
ಹಾಂ, Bengaluru south, North Bengaluru, Bengaluru south ಅಂತ ಎಲ್ಲ ಹೇಳ್ತಾರೆ. ಬೆಂಗಳೂರು ಸೌತ್ ಅಂತ ಸ್ಪೆಸಿಫಿಕಲಿ ಮಾಡೋದು ಅಂತ ಬೇಕಾಗಿರಲಿಲ್ಲ ಅಂತ ಅನ್ಸುತ್ತೆ ನನಗೆ. ಹೆಸರು ಬದಲಾವಣೆಯಿಂದ ನನಗೇನೇನು ಚೇಂಜಸ್ ಆಗಲ್ಲ ಅಂತ ಅನ್ಸುತ್ತೆ. ಸುಮ್ಮನೆ ಜನಗಳು ಹಿಂಗೆ ನಮ್ಮ ಥರ ಮಾತಾಡ್ಕೋತಾರೆ, ಬಟ್ ಏನೂ ಚೇಂಜಸ್ ಆಗಲ್ಲ ಅಂತ ಅನ್ಸುತ್ತೆ.
ಏನು ರೀಸನ್ನು ಅಂತ ಗೌರ್ಮೆಂಟ್ ಅವ್ರು ಇನ್ನೂ ಕ್ಲಾರಿಟಿ ಗೊತ್ತಿಲ್ಲ ಏನಕ್ಕೆ ಅಂತ. ರಾಮನಗರ ಅಂತ ಹೆಸರೇ ಚೆನ್ನಾಗಿತ್ತು, ಬ್ಯಾಂಗ್ಳೂರ್ ಸೌತ್ ಅಂತ ಮಾಡಿ ಏನೋ ಲೂಟಿ ಮಾಡ್ಬೋದು ಅಷ್ಟೇ. ಈಗ ಇನ್ನೇನು ಮಾಡ್ತಾರೆ ಅಂತ ಐಡಿಯಾ ಇಲ್ಲ ಈಗ ಸದ್ಯಕ್ಕೆ.
ಬದಲಾವಣೆಯಿಂದ ಏನು ಪ್ರಯೋಜನ ಇಲ್ಲ ಇದು. ಯಾಕೆಂದರೆ ಹಿಂದೆ ಇದಕ್ಕೆ ರಾಮ್ಗಢ ಅಂತ ಒಂದು ಇವ್ರದ್ದು ಅಮಿತಾಬ್ ಬಚ್ಚನ್ ಅವ್ರದ್ದು ಒಂದು ಸಿನಿಮಾ ಬಂತು. ಆವಾಗ ಹಿಂದಿ ನಾರ್ತಲ್ಲೆಲ್ಲ ಇದು ರಾಮ್ಗಢ, ರಾಮನಗರ ಇದಕ್ಕೆ ಆದ ಒಂದು ಇತಿಹಾಸ ಇದೆ, ತುಂಬ ಹಳೇದು ಇತಿಹಾಸ ಇದೆ. ಅದನ್ನು ಇವರು ರಿಯಲ್ ಎಸ್ಟೇಟ್ ಮಾಫಿಗೋಸ್ಕರ ಮಾಡ್ಕೊತಾ ಇರೋ ಕೆಲಸ ಇದೆಲ್ಲ. ಇದರಿಂದ ಏನೂ ಪ್ರಯೋಜನ ಇಲ್ಲ, ಅವ್ರಿಗೋಸ್ಕರ ಮಾಡ್ಕೊತಾ ಇರೋದು ಇದು. ಪಬ್ಲಿಕ್ಕಿಗೆ ಏನೂ ಲಾಭ ಇಲ್ಲ ಇದರಿಂದ. ತುಂಬ ಇದರಿಂದ ನೋವಾಗುತ್ತೆ ನಮಗೂ, ಮನ್ಸಿಗೆ ನೋವಾಗುತ್ತೆ ಇದರಿಂದ. ಬೆಂದಕಾಳೂರನ್ನ ಬೆಂಗಳೂರು ಮಾಡಿದ್ರು, ಅದು ಓಕೆ ಆಯಿತು. ಬಟ್ ಇವಾಗ ರಾಮನಗರ ಚೆನ್ನಾಗಿದೆಯಾ? ಚೆನ್ನಾಗಿರೋದನ್ನ ಯಾಕೆ ತೆಗಿಬೇಕು ಇವರು? ಇವ್ರಿಗೆ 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 ಇವ್ರಿಗೂ ಇವ್ರು ಬದುಕೋಕ್ಕೋಸ್ಕರ ಪಬ್ಲಿಕ್ಕಿಗೆ ತೊಂದರೆ ಆಗುತ್ತದೆ ಇವಾಗ. ತುಂಬಾ ತುಂಬ ಇದೆಯಾ ಇತಿಹಾಸ ಇರೋದು ಅದು ಚನ್ನಪಟ್ಟಣ, ರಾಮನಗರ. ಈಗ ನೆಕ್ಸ್ಟು ಕೇಳ್ತಾರೆ. ಈಗ ಆಲ್ರೆಡಿ ಲಾಸ್ಟ್ ಟೈಮ್ ಒಂದ್ಸರಿ ಹಿಂಗೆ ಅಂದಾಗ ಪರಮೇಶ್ವರ್ ಅವರು ಕೇಳಿದ್ರು, ತುಮಕೂರಿಗೆ ಬೆಂಗಳೂರು ಗ್ರೇಟರ್ ಅಂತೇಳಿ ಇನ್ನೊಂದು ಏನು ನೇಮ್ ಕೊಡ್ಬೇಕಂತ ಕೇಳಿದ್ರು. ಆ ಕಡೆ ಕೋಲಾರಕ್ಕೂ ಕೇಳ್ತಾ ಇದ್ದಾರೆ ಅಲ್ಲೇ. ಇದೇ ರೀತಿ ಆಯಿತು ಅಂತಂದರೆ ಎಲ್ಲಿಗೆ ಹೋಗಿ ಮುಟ್ತೈತೆ ಇವೆಲ್ಲ? ಆಮೇಲೆ ಪಕ್ಕದಲ್ಲೂ ಕೇಳ್ತಾರೆ, ನಾವು ಹೊಸೂರನ್ನೂ ಕೇಳ್ತಾರೆ, ನಾವು ಗೊತ್ತಿಲ್ಲ ಬೇಕಾರೆ. ಇದು ಮಾಡ್ತಾ ಇರೋದು ತಪ್ಪು ಕೆಲಸ ಇವರು DCM ಅವರು.